ಮಾಸಿಕ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಗೌರವಧನ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಆಶಾ ಕಾರ್ಯಕರ್ತೆಯರಿಂದ ಆಗಸ್ಟ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ರಾಜ್ಯಾದ್ಯಂತ ಅಹೋರಾತ್ರಿ ಪ್ರತಿಭಟನೆ ನಡೆಯಲಿದೆ. ಇದರ ಭಾಗವಾಗಿ ಮಡಿಕೇರಿಯಲ್ಲಿ ಕೂಡ ಮೂರು ದಿನಗಳ ಕಾಲ ಸಮಾವೇಶ ಮತ್ತು ಪ್ರತಿಭಟನೆ ನಡೆಸಲಾಗುತ್ತೆ ಅಂತ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಉಪಾಧ್ಯಕ್ಷೆ ಎಂ ಉಮಾದೇವಿ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳೆಯ ಕಾರಣದಿಂದ ಮಡಿಕೇರಿಯಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸಲು ಸಾಧ್ಯವಾಗದೇ ಇರುವುದರಿಂದ ಆಗಸ್ಟ್ ಹನ್ನೆರಡು, ಹದಿಮೂರು ಹಾಗೂ ಹದಿನಾಲ್ಕರಂದು ಕೆಲಸ ಸ್ಥಗಿತಗೊಳಿಸಲಾಗುವುದು. ಆಗಸ್ಟ್ ಹನ್ನೆರಡರಂದು ನಗರದ ಬಾಲಭವನದಿಂದ ಜನರಲ್ ತಿಮ್ಮಯ್ಯ ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಯಲಿದೆ ಎಂದರು. ಕಳೆದ ಜನವರಿಯಲ್ಲಿ ನಡೆದ ಹೋರಾಟದ ಸಂದರ್ಭ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಘದ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುವುದಾಗಿ ಭರವಸೆ ನೀಡಿದರು.
ಗಳನ್ನ ಸೂಪರ್ವೈಸ್ ಮಾಡೋದಿಕ್ಕೆ ಅದು ನಿಯಮ ಇರೋದು. ಅಖಿಲ ಭಾರತ ಇದು ಎನ್ ಆರ್ ಎಚ್ ಎಮ್ದು ನಿಯಮ ಇರೋದು ಹೊರಗಡೆಯಿಂದ ತಗೋಬೇಕು, ಆಶಾ ಕಾರ್ಯಕರ್ತೆಯರನ್ನೇ ಫೆಸಿಲಿಟೇಟರ್ಸ್ ಆಗಿ ತಗೋಬಾರ್ದು ಅಂತ. ಬಟ್ ಇವ್ರು ತಗೊಂಡ್ರು, ತಗೊಂಡು ನೇಮಿಸಿದ್ರು. ಬಟ್ ದಿಢೀರಂತ ತೆಗೆದು ಹಾಕಿದ್ರು ಅವ್ರನ್ನ, ಯಾವ ಮುನ್ಸೂಚನೆನೂ ಇಲ್ಲ. ಎರಡನೇದು ನಿವೃತ್ತಿ, ಅದ್ರ ಬಗ್ಗೆ ಆದೇಶವೂ ಇಲ್ಲ, ನಿರ್ಧಾರವೂ ಇಲ್ಲ. ನಿವೃತ್ತಿ ಹೊಂದಿದ ಎಲ್ಲ ಆಶಾಗಳನ್ನ ಹದಿನೈದು ವರ್ಷ ಸೇವೆ ಮಾಡಿದ್ದಾರೆ. ಇಲ್ಲೇ ನನ್ನ ಪಕ್ಕ ಕೂತಿರೋರು ಕೂಡ ಆಶಾ ಕಾರ್ಯಕರ್ತೆ, ಹದಿನೈದು ವರ್ಷ ಅವರ ಗ್ರಾಮದಲ್ಲಿ ಸೇವೆ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅವರ ಗ್ರಾಮದಲ್ಲಿ ಜನಗಳಿಗೆ ಇವರು ಸೇವೆ ಮಾಡಬೇಕು ಅಂತಿದೆ. ಯಾವ ಸೂಚನೆನೂ ಇಲ್ಲ, ಯಾವ ಒಂದು ಇದು ಕೊಡದೆ ಅವರನ್ನ ತೆಗೆದು ಹಾಕಿದ್ದಾರೆ. ಒಂಥರ ಯೂಸ್ ಅಂಡ್ ಥ್ರೋ. ಸೊ ಹೆಣ್ಮಕ್ಳು ಬಿಟ್ಟಿ ಸಿಕ್ಕಿದೀವಿ ನಾವು, ಬಿಟ್ಟಿ ದುಡಿಸುವಂಥದ್ದು ಕಾಣಿಸ್ತಾ ಇದೆ ರಾಜ್ಯ ಸರ್ಕಾರದ್ದು. ನಾವು ಇದನ್ನ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಾವು ಕಾರ್ಮಿಕರ ಪರ, ರೈತರ ಪರ ಅಂತ ಹೇಳ್ಕೊಂಡು ಬಂದಂತ ಈ ಸರ್ಕಾರ ಈ ರೀತಿ ಮಾಡಿರೋದನ್ನ ನಾವು ಖಂಡಿಸ್ತಾ ಇದ್ದೀವಿ. ಇನ್ನೊಂದು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಅದೇನಪ್ಪ ಅಂದ್ರೆ ಒಂದು ಸಾವಿರ ಪಾಪ್ಯುಲೇಷನ್ಗೆ ಒಬ್ಬ ಆಶಾ ಇರಬೇಕು, ಇದು ಆಲ್ ಇಂಡಿಯಾ ಗೈಡ್ಲೈನ್ಸ್ ಇದೆ. ಆದ್ರೆ ಅಲ್ಲೆಲ್ಲೂ ಹೇಳಿಲ್ಲ ಒಂದು ಸಾವಿರಕ್ಕೂ ಕಮ್ಮಿ ಇದ್ರೆ ತೆಗೆದು ಹಾಕಿ ಅಂತ. ಆದ್ರೆ ಇವಾಗ ದಟ್ಟವಾಗಿ ಇದು ಒಂದು ಆಶಾಗಳಲ್ಲಿ ಒಂದು ಆತಂಕ ಮೂಡಿರೋದು ಏನು ಅಂದ್ರೆ, ಒಂದು ಸರ್ಕ್ಯುಲರ್ ಹೊರಡಿಸ್ಬಿಟ್ಟಿದ್ದಾರೆ, ಒಂದು ಸಾವಿರಕ್ಕೆ ಒಬ್ಬ ಆಶಾ ಇರಬೇಕು, ಆ ಮಾಹಿತಿ ಕೊಡಿ ಅಂತ ಹೇಳಿ. ಇವಾಗ ಏನದ್ರ ಅರ್ಥ? ಆಕ್ಚುಲಿ ಒಂದು ಇಪ್ಪತ್ತೈದು ಆಶಾಗಳು ಗ್ರಾಮಸ್ಥರು ಕಡಿಮೆ ಇದ್ರೂ ಕೂಡ ಅವ್ರನ್ನ ತೆಗ್ದಾಕೋ ಹುನ್ನಾರ ಕಾಣಿಸ್ತಾ ಇದೆ ನಮಗೆ. ಈ ಆತಂಕ ಆಶಾಗಳಲ್ಲಿ ಮೂಡಿಸಿದ್ದಾರೆ. ಇನ್ನು ಆಕ್ಚುಲಿ ಗೈಡ್ಲೈನ್ಸ್ ಇರೋದು ಒಂದು ಸಾವಿರ ಜನಸಂಖ್ಯೆ ದಾಟ್ಬಿಟ್ರೆ ಹೊಸ ಆಶಾ ಕಾರ್ಯಕರ್ತೆಯನ್ನ ನೇಮ್ ನೇಮಿಸ್ಕೋಬೇಕು ಅಂತ ಇರೋದು ಗೈಡ್ಲೈನು. ಹಾಗಾದ್ರೆ ಇದೇನಕ್ಕೆ ಈ ತರದ ಒಂದು ಗೈಡ್ಲೈನ್ ಇಶ್ಯೂ ಮಾಡ್ತಾ ಇದ್ದಾರೆ? ಈ ಪ್ರಶ್ನೆಯನ್ನ ನಾವು ಸರ್ಕಾರದ ಮುಂದೆ, ಇಲಾಖೆ ಮುಂದೆ ಇಡ್ತಾ ಇದ್ದೀವಿ. ಇನ್ನು ಮೂರನೇ ವಿಷಯ, ಅವರು ಮಾಹಿತಿ ಸಂಗ್ರಹಿಸ್ತಾ ಇರೋದು ಇವರ ವಿದ್ಯಾ ಅರ್ಹತೆ ಏನು ಅಂತ. ನಾನು ಮೊದಲೇ ಹೇಳ್ದಂಗೆ ನಾಲ್ಕನೇ ತರಗತಿ ಪಾಸ್ ಆಗಿದ್ರೆ ಸಾಕು ಅಂತ ಹೇಳಿದವರು ಇವಾಗ ಯಾಕೆ ಇವರ ವಿದ್ಯಾ ಅರ್ಹತೆಯ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ? ಇವ್ರ ಹತ್ರ ಏನಿಲ್ವಾ ಅವ್ರದ್ದು ಮಾಹಿತಿಗಳು?
ಸಂಘದ ಜಿಲ್ಲಾಧ್ಯಕ್ಷೆ ತೆಕ್ಕಡೆ ಪೂರ್ಣಿಮಾ ಮಾತನಾಡಿ, ಬಹುತೇಕ ಆಶಾ ಕಾರ್ಯಕರ್ತೆಯರು ಬಡವರಾಗಿದ್ದು ಲೈನ್ ಮನೆಗಳಲ್ಲಿ ವಾಸ ಮಾಡಿಕೊಂಡು ಈ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ದುಡಿಮೆಗೆ ತಕ್ಕ ಫಲ ಸಿಗ್ತಾ ಇಲ್ಲ ಅಂತ ಆರೋಪಿಸಿದರು.
ಒಂದು ಇದರಲ್ಲಿ ಅವ್ರಿಗೆ ಕೆಲಸ ಮಾಡಿಲ್ಲ, ಅವ್ರಿಗೆ ಕೊಡಬಾರ್ದು ಅಂತೇಳಿ ಅದನ್ನು ಕಟ್ ಮಾಡೋಕ್ಕೆ ನೋಡ್ತಿದ್ದಾರೆ. ಆದರೆ ಸೆಂಟ್ರಲ್ ಗೌರ್ಮೆಂಟ್ದು ಹೇಗೆ ಅಂತಂದರೆ, ನಾವು ಮಾಡಿರುವಂಥ ನಮ್ಮದು ಒಂದಿಷ್ಟು ಕೆಲಸ ಅಂತ ಇದೆ. ಆ ನಾವು ಮಾಡಿರೋ ಕೆಲಸನ ಆಶಾ ಸೆಕ್ಟ್ರಿಗೆ ಎಂಟ್ರಿ ಮಾಡಬೇಕು. ಡೆಲಿವರಿ ಡೆಲಿವರಿ ಮಾಡಿದರೆ ಡೆಲಿವರಿ ಆದರೆ ಒಂದು ಕೇಸಿಗೆ ಮುನ್ನೂರು ರೂಪಾಯಿ, ಹಾಗೆ ಆ ರೀತಿಯಾದ P N C, A N C, P N C ಈ ಥರದ್ದು ಇದೆ. ಹಾಗಾಗಿ ಅದಕ್ಕೆ ಹೆಚ್ಚುವರಿ ಯಾರಿಗೆ ಜಾಸ್ತಿ ಸಿಗುತ್ತೆ ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಮ ಇಲ್ಲಾಂದರೆ ಎರಡು ಸಾವಿರ ನಾವು ಮಾಡಿದ ಮೀಟಿಂಗ್ಗಳಿದೆ, ಮೂರು ಮೀಟಿಂಗ್ ಸೇರಿ ಮತ್ತು ನಮ್ಮದು ಬುಕ್ ಮೇಂಟೆನೆನ್ಸ್ ಅಂತಿದೆ, ಅದು ಸೇರಿ ಎರಡು ಸಾವಿರ ಬರುತ್ತೆ. ಮಿಕ್ಕಿದ್ದಿದ್ದು ನಾವು ಕೆಲಸ ಮಾಡಿ ಒಂದೊಂದು ಏರಿಯಾದಲ್ಲಿ ಇರೋದಿಲ್ಲ, ಅವರಿಗೆ ಬರೀ ಎರಡೇ ಸಾವಿರ, ಒಟ್ಟು ಏಳು ಸಾವಿರ ಬರೋದು. ಅದರಲ್ಲಿ ಕೆಲವರಿಗೆ ಅವರಿಗೆ ಅವರ ಏರಿಯಾದಲ್ಲಿ ಬಿ ಪಿ ಎಲ್, ಅದು ಎ ಪಿ ಎಲ್ಗೆ ಯಾವುದು ಕೂಡ ನಮಗೆ ಸಿಗೋದಿಲ್ಲ. ನಮಗೆ ಸಿಗದೇ ಇರೋದು ಬಿ ಪಿ ಎಲ್ ಆದವರಿಗೆ ಮಾತ್ರ. ಬಿ ಪಿ ಎಲ್ ಗರ್ಭಿಣಿ ಆದರೆ ಅಂಥವ್ರದ್ದು ಮಾತ್ರ ನಮಗೆ ಸಿಗುತ್ತೆ. ಹಾಗೆ ಹೆಚ್ಚುವರಿ ಸಿಕ್ಕಿದವರಿಗೆ ಒಂದು ಹತ್ತು ಸಾವಿರನೂ ಸಿಗುತ್ತೆ. ಬಟ್ ಎಲ್ಲರಿಗಿಲ್ಲ, ಮಿನಿಮಮ್ ಸಿಗೋದು ಏಳು ಸಾವಿರ. ಹಾಗೆ ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾವೀಗ ಇಷ್ಟು ವರ್ಷ ಸೇವೆಯನ್ನು ಮಾಡಿದ್ದೀವಿ. ನಾವು ಈ ಹೋರಾಟದ ಉದ್ದೇಶ ಏನು ಅಂತ ಹೇಳಿದ್ರೆ, ಇಷ್ಟು ವರ್ಷ ಸೇವೆ ಮಾಡಿ ಈಗ ಅರವತ್ತು ವರ್ಷ ಆಗಿ ರಿಟೈರ್ಡ್ ಆಗ್ತಾರೆ. ನಮಗೆ ಅವರು ಏನು ಹೇಳಿದ್ದಾರೆ ಅಂದರೆ, ಈಗ ಸದ್ಯದ ಮಟ್ಟಿಗೆ ಇಪ್ಪತ್ತು ಸಾವಿರ ಕೊಡ್ತೀವಿ, ಈಡುಗಂಟಾಗಿ ಕೊಡ್ತೀವಿ ಅಂತ ಹೇಳಿದರು ಸರ್ಕಾರ. ಈಗಾಗಲೇ ನಾವು ಒಂದು ಸಾಕಷ್ಟು ಮೀಟಿಂಗ್ಗಳು ನಡೀತದೆ, ಮೀಟಿಂಗ್ ಕರೆಸ್ತಾರೆ, ಸಿ ಒ ಮೀಟಿಂಗೆಲ್ಲ. ಅದರಲ್ಲಿ ನಾವು ಬೇಡಿಕೆಯನ್ನಿಟ್ಟು ಎರಡು ಜನಿಗೆ, ರಿಟೈರ್ಡ್ ಆದವರಿಗೆ ಎರಡು ಜನಿಗೆ ಮಾತ್ರ ಇಪ್ಪತ್ತು ಇಪ್ಪತ್ತು ಸಾವಿರ ಕೊಟ್ಟಿದ್ದಾರೆ. ಇನ್ನೂ ಒಂದು ಹನ್ನೆರಡು ಹದಿಮೂರು ಜನ ಇದ್ದಾರೆ ಈ ವರ್ಷಕ್ಕೆ ಕೊಡೋಕ್ಕೆ.
ಗೋಷ್ಠಿಯಲ್ಲಿ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕೆಎಂ ನಾಗಮಣಿ, ಸೋಮವಾರಪೇಟೆ ತಾಲೂಕು ಅಧ್ಯಕ್ಷ ಐಮಡಿಯಂಡ ಶಾಂತಿ ಗಣೇಶ್ ಮತ್ತಿತರ ಸದಸ್ಯರು ಪಾಲ್ಗೊಂಡಿದ್ದರು.